ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಕಳೆದ ಎಪಿಸೋಡ್ಗಳಲ್ಲಿ ಫೆಬ್ರವರಿ ತಿಂಗಳ ಬಗ್ಗೆ ನಾವು ಭವಿಷ್ಯವನ್ನು ಮಾತಾಡಿದ್ವಿ. ಮೇಷರಾಶಿಯಿಂದ ತುಲಾರಾಶಿ ಬಗ್ಗೆ ನಾವು ಮಾತಾಡಿದ್ವಿ. ಈಗ ವೃಶ್ಚಿಕ ರಾಶಿಯಿಂದ ಮೀನರಾಶಿಯವರೆಗೂ ಯಾವ ಥರ ಫಲಾಫಲಗಳಿದೆ ಅಂತ ಮಾತಾಡೋಣ ಬನ್ನಿ. ಇದು ಪವಿತ್ರವಾದಂಥ ಮಾಸ, ಇದು ಮಾಘ ಮಾಸ. ಶಿವನಿಗೆ ಸಂಬಂಧಿಸಿರ್ತಕ್ಕಂಥ ತತ್ವ. ಶಿವನ ಬಗ್ಗೆ ಒಂದು ಎರಡು ಮಾತನ್ನು ಹೇಳಿ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ. ಶಿವ ಅಂದರೆ ಮಹಾಕಾಲ. ಶಿವತತ್ವ ಅಂದರೆ ಅವನು ಎಲ್ಲ ಕಾಲಗಳಲ್ಲೂ ಇರ್ತಕ್ಕಂಥವನು. ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ಇರ್ತಕ್ಕಂಥವನು ಮಹಾಶಿವ. ಅದಕ್ಕೆ ಅವನನ್ನು ಸದಾಶಿವ ಅಂತ ಕರೆದ್ರಿ. ಅಂದರೆ ಸದಾಶಿವ ಅಂದರೆ ಎಲ್ಲ ಕಾಲಗಳಲ್ಲಿ ಇರ್ತಕ್ಕಂಥವನು. ಇದು ಶಿವತತ್ವ. ಇವನ್ ಈ ವಿಶ್ವವನ್ನು ಸಂಹಾರ ಮಾಡಿದ ಮೇಲೆ ಕೂಡ ಶಿವ ಇರ್ತಾನೆ. ವಿಷ್ಣು ತತ್ವ ಬೇರೆ. ವಿಷ್ಣು ಅಂದರೆ ಎಲ್ಲದರಲ್ಲೂ ತಾನಾಗಿದ್ದು ಎಲ್ಲದರಲ್ಲೂ ತಾನಿರ್ತಕ್ಕಂಥವನು. ಈ ವಿಶ್ವವನ್ನು ವ್ಯಾಪಿಸಿರ್ತಕ್ಕಂಥವನು ವಿಷ್ಣು. ಅದಕ್ಕೆ ಅವನು ವಿಷ್ಣು, ಎಲ್ಲದರಲ್ಲಿ ಇರ್ತಕ್ಕಂಥವನು, ಅದರಿಂದ ವಿಷ್ಣು. ಶಿವ ಅಂದರೆ ಸದಾಕಾಲ ಇರ್ತಕ್ಕಂಥವನು, ಕಾಲವನ್ನು ರೆಪ್ರೆಸೆಂಟ್ ಮಾಡ್ತಾನೆ, ಮಹಾಕಾಲ. ಅದಕ್ಕಾಗಿ ಈ ಪವಿತ್ರ ಮಾಸದಲ್ಲಿ ಶಿವನನ್ನು ನೆನೆಸ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ. ಇವತ್ತು ನಾನು ವೃಶ್ಚಿಕ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ವೃಶ್ಚಿಕ ರಾಶಿ ಫೆಬ್ರವರಿ ತಿಂಗಳಲ್ಲಿ ಹನ್ನೆರಡನೇ ತಾರೀಕುವರೆಗೂ ರಾತ್ರಿ ಹತ್ತು ಗಂಟೆವರೆಗೂ ಸೂರ್ಯ ಮಕರ ರಾಶಿಯಲ್ಲಿ ಇರ್ತಾನೆ. ರಾತ್ರಿ ಹತ್ತು ಗಂಟೆಗೆ ಹನ್ನೆರಡನೇ ತಾರೀಕು, ಆವತ್ತು ಮಾಘ ಹುಣ್ಣಿಮೆ ಕೂಡ ಇದೆ. ಇದು ತುಂಬ ತುಂಬ ಪವಿತ್ರವಾದಂಥ ದಿನ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಜಪ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರ್ತಕ್ಕಂಥ ಈ ಹನ್ನೆರಡನೇ ತಾರೀಕು ಸಂಕ್ರಮಣ ಇದೆ, ಹುಣ್ಣಿಮೆ ಇದೆ. ಈ ಪವಿತ್ರ ದಿನದಲ್ಲಿ ನಿಮ್ಮ ಇಷ್ಟ ದೇವತೆಗಳನ್ನು, ನಿಮ್ಮ ಕುಲದೇವರನ್ನು ಆರಾಧನೆ ಮಾಡಿ. ಮೂರನೇ ಮನೆಯಲ್ಲಿ ಸೂರ್ಯ ಇದ್ದರೆ ಜಯವನ್ನು ಕೊಡ್ತಾನೆ. ವೃಶ್ಚಿಕ ರಾಶಿಯವರಿಗೆ ಹನ್ನೆರಡನೇ ತಾರೀಕುವರೆಗೂ ಕೂಡ ಸೂರ್ಯ ಭಗವಾನರು ನಿಮಗೆ ಅನುಕೂಲವಾಗಿರ್ತಾರೆ. ಹನ್ನೆರಡನೇ ತಾರೀಕು ಆದಮೇಲೆ, ಹನ್ನೆರಡನೇ ತಾರೀಕು ರಾತ್ರಿ ಹತ್ತು ಗಂಟೆ ಆದಮೇಲೆ ಕುಂಭರಾಶಿಗೆ ಬರ್ತಾರೆ. ಕುಂಭರಾಶಿಯಲ್ಲಿ ಶನಿ ಭಗವಾನರಿದ್ದಾರೆ, ಬುಧರಿದ್ದಾರೆ. ಇವರನ್ನು ಸೂರ್ಯ ಭಗವಾನರಲ್ಲಿ ಸೇರಿಕೊಳ್ತಾರೆ. ಸೂರ್ಯ ವೃಶ್ಚಿಕ ರಾಶಿಗೆ ಕರ್ಮಾಧಿಪತಿ, ಕರ್ಮಸ್ಥಾನವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥವ್ನು.
ಮತ್ತು ಈ ಕರ್ಮಾಧಿಪತಿ ನಾಲ್ಕನೇ ಮನೆಯಲ್ಲಿದ್ದರೆ ನಾಲ್ಕನೇ ಮನೆಯನ್ನು ನಾವು ವಾಹನ ಸ್ಥಾನ, ಮಾತೃಸ್ಥಾನ, ಗೃಹಸ್ಥಾನ, ಸುಖಸ್ಥಾನ ಅಂತ ಕೂಡ ಹೇಳಿದ್ವಿ. ಸೊ ಅದರಿಂದ ಭೂಮಿ ತಗೊಳ್ಳಿಕ್ಕೆ, ಭವನ ಮನೆಗಳನ್ನು ಕಟ್ಕೊಳ್ಳೋದಕ್ಕೆ, ವಿದ್ಯಾರ್ಥಿಗಳಿಗೆ ವ್ಯಾಸಂಗಕ್ಕೆ ಇದು ಸಕಾಲ ವೃಶ್ಚಿಕ ರಾಶಿಯವರಿಗೆ. ಶನಿ ಭಗವಾನರು ಮೂರು ಮತ್ತು ನಾಲ್ಕನೇ ಮನೆಯ ಅಧಿಪತಿಯಾಗಿ ಅಲ್ಲೇ ಇದ್ದಾರೆ. ಬುಧ ಲಾಭಾಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿದ್ದಾರೆ. ಅಂದರೆ ನಾಲ್ಕನೇ ಮನೆಗೆ ಸಂಬಂಧಿಸಿರ್ತಕ್ಕಂಥ ಲಾಭಗಳು ನಡೆಯುತ್ತೆ. ವಿದ್ಯೆಯಲ್ಲಿ ಲಾಭ, ವಾಹನ ಲಾಭ, ಗೃಹ ಲಾಭ, ಇವೆಲ್ಲ ಕೂಡ ಪ್ರಯತ್ನದ ಫಲದಿಂದ ಪಡ್ ಪಡ್ಕೋಬೇಕು. ಮತ್ತು ಇವಾಗ ನಾವು ಮಾಡ್ತಾ ಇರೋದು ರಾಶಿ ಫಲ. ನಿಮ್ಮ ದಶಾಭುಕ್ತಿಗಳನ್ನು ಕೂಡ ನೋಡ್ಕೋಬೇಕು. ಒಬ್ಬೊಬ್ಬರಿಗೆ ಒಂದು ರೀತಿಯಾದಂಥ ದಶಾಭುಕ್ತಿಗಳು ನಡೀತಾ ಇರುತ್ತೆ. ಕೆಲವರಿಗೆ ಶುಭಗ್ರಹದ ದಶಾಭುಕ್ತಿ ನಡೀತಾ ಇರುತ್ತೆ, ಕೆಲವರಿಗೆ ಕ್ರೂರ ಗ್ರಹದ ದಶಾಭುಕ್ತಿಗಳು ನಡೀತಾ ಇರುತ್ತೆ. ಕ್ರೂರ ಗ್ರಹದ ದಶಾಭುಕ್ತಿಗಳು ನಡೀತಾ ಇರೋಗೆ ಈ ಗೋಚಾರ ಫಲದಲ್ಲಿ ನಾವು ಹೇಳಿದಷ್ಟು ಶುಭ ಫಲಗಳು ಸಿಕ್ಕದೇ ಇರ್ಬೋದು, ಅಥವಾ ನಾವು ಹೇಳಿದಷ್ಟು ಕಷ್ಟ ಇಲ್ಲದೇ ಇರ್ಬೋದು. ಸೊ ಇದು ಆ ಗೋಚಾರದ ಬಗ್ಗೆ ಮಾತಾಡ್ತಕ್ಕಂಥ ಕಾರ್ಯಕ್ರಮ. ಸೊ ಅದರಿಂದ ವೃಶ್ಚಿಕ ರಾಶಿಯವರಿಗೆ ವಿದ್ಯೆಗೆ ಚೆನ್ನಾಗಿದೆ, ಬೈಯಿಂಗ್ ಅಂಡ್ ಸೆಲ್ಲಿಂಗು ಕೂಡ ಚೆನ್ನಾಗಿದೆ. ಐದನೇ ಮನೆಯಲ್ಲಿ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಶುಕ್ರ ಇದ್ದಾರೆ. ಶುಕ್ರ ಉಚ್ಚನಾಗಿರೋದ್ರಿಂದ ನಿಮಗೆ ಪ್ರೀತಿ, ಪ್ರೇಮ ಇಂಥದ್ರಲ್ಲಿ ಜಯ ಸಿಗ್ತಕ್ಕಂಥದ್ದು. ರಾಹು ಕೂಡ ಅಲ್ಲೇ ಇದ್ದಾನೆ. ಈ ರಾಹು ಏನಂದರೆ ಮಾಯಾತತ್ವ. ರಾಹು ಜೊತೆ ಶುಕ್ರ ಇದ್ದಾನೆ. ಸೊ ಅದರಿಂದ ಶುಕ್ರ ವಿವಾಹ ಸ್ಥಾನಾಧಿಪತಿ, ಏಳನೇ ಮನೆಗೆ ಅಧಿಪತಿ ಐದರಲ್ಲಿದ್ದರೆ ಐದು ನನ್ನ ಪ್ರೀತಿ ಪ್ರೇಮ ಸ್ಥಾನ ಅಂತ ಹೇಳಿದ್ವಿ. ಪ್ರೀತಿಯಲ್ಲಿ ಜಯ ಸಿಗ್ತಕ್ಕಂಥದ್ದು. ಇಷ್ಟು ದಿವಸ ಯಾರು ತಮ್ಮ ಪ್ರೀತಿಯನ್ನು ಪ್ರಕಟ ಮಾಡದೆ ಇಟ್ಕೊಂಡಿರ್ತಕ್ಕಂಥವ್ರಿಗೆ ತಮ್ಮ ಪ್ರೀತಿಯನ್ನು ಪ್ರಕಟ ಮಾಡ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಹಿರಿಯರನ್ನು ಒಪ್ಪಿಸಿ ಮದುವೆ ಮಾಡಿಕೊಳ್ಳೋದಕ್ಕೂ ಕೂಡ ಇದು ಸಕಾಲ. ಪೂರ್ವಜನ್ಮದ ಪುಣ್ಯಸ್ಥಾನ ಸಂತಾನ ರಾಶಿ ಆಗಿರೋದ್ರಿಂದ, ಸಂತಾನ ರಾಶಿಯಲ್ಲಿ ರಾಹು ಕೂಡ ಅಲ್ಲೇ ಇರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಒಂದು ಕಣ್ಣಿರಲಿ. ರಾಹು ಅಂದ್ರೇ ಮಾಯಾಗ್ರಹ ಅಂತ ಹೇಳಿದ್ವಿ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದು. ಕಣ್ಣಿಗೆ ಕಾಣದೇ ಇರೋದಂದರೆ electronic devices, mobile, T V ಇದೆಲ್ಲ ಕೂಡ ರಾಹುನೇ. ರಾಹುಗೇನೆಂದರೆ ತಲೆ ಮಾತ್ರ ಇರುತ್ತೆ, ಕೈಗಳಿರೋದಿಲ್ಲ. ಸೊ ಕಂಪ್ಯೂಟರ್ ಕೂಡ ಅಷ್ಟೇ, ಇದಕ್ಕೇನು ಕೈ ಕಾಲು ಏನು ಇರೋದಿಲ್ಲ. ಬುದ್ಧಿ, ಸೊ ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಒಂದು ಕಣ್ಣು ಹಾಕಿ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಕಂಪ್ಯೂಟರ್ ಕೊಡಿಸಿದ್ರಿ, ಮೊಬೈಲ್ ಕೊಡಿಸಿದ್ರಿ, ನಿಮ್ಮ ಮಕ್ಕಳು ಏನನ್ನ ವಿಚಾರವನ್ನು ಅದರಲ್ಲಿ ನೋಡ್ತಾ ಇದ್ದಾರೆ ಅನ್ನೋದು ಕೂಡ ಸ್ವಲ್ಪ ಗಮನಿಸಿ. ಅನುಮಾನ ಪಡೋದಂಥದ್ದಲ್ಲ, ಮಕ್ಕಳ ಬಗ್ಗೆ ಸ್ವಲ್ಪ ಜಾಗೃತಿಯನ್ನು ವಹಿಸಿ. ಮಕ್ಕಳು ಕೂಡ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ. ವಿವಾಹ ಸ್ಥಾನದಲ್ಲಿ ಆಲ್ರೆಡಿ ಗುರು ಇದ್ದಾರೆ, ಪಂಚಮಾಧಿಪತಿ ಪ್ರೇಮ ಸ್ಥಾನಕ್ಕೆ ಅಧಿಪತಿಯಾದಕ್ಕಂಥ ವಿವಾಹ ಸ್ಥಾನದಲ್ಲಿರೋದ್ರಿಂದ ಪ್ರೀತಿಯಲ್ಲಿ ಜಯ ಸಿಗ್ತಕ್ಕಂಥದ್ದು. ಸಂಭಾವ್ಯರಿಗೆ, ಯಾರಿಗೆ ಮದುವೆ ಆಗಿಲ್ವೋ ಸಂಭಾವ್ಯರಿಗೆ ಮದುವೆ ಆಗ್ತಕ್ಕಂಥ ಕಾಲ ಕೂಡ ಇದು ಒಳ್ಳೆಯ ಕಾಲ. ಸೊ ಗುರು ಪೂರ್ಣ ಅನುಗ್ರಹದಿಂದ ನಿಮ್ಮನ್ನು ನೋಡ್ತಾ ಇದ್ದಾರೆ. ಮತ್ತು ನಿಮ್ಮ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಕುಜ ಅಷ್ಟಮದಲ್ಲಿದ್ದಾರೆ. ಅಷ್ಟಮದಲ್ಲಿ ಕುಜ ಇದ್ದಾರೆ ಅಂದರೆ ನೀವು ಪ್ರಯತ್ನದ ಮುಖಾಂತರ, ಶ್ರಮೆಯ ಮುಖಾಂತರ, ನಿರಂತರ ಶ್ರಮೆಯ ಮುಖಾಂತರ ನೀವು ಜಯವನ್ನು ಪಡ್ಕೋಬೇಕು ಅಂತ ಹೇಳುತ್ತೆ. ಲಾಭಸ್ಥಾನದಲ್ಲಿ ಕೇತು ನಿಮ್ಗೆ ಅನುಗ್ರಹವಾಗಿದ್ದಾರೆ. ಕೇತು ಅನುಗ್ರಹ ನಿಮ್ಮ ಮೇಲೆ ಇದೆ ಅಂದರೆ ಜಯ ಖಂಡಿತ. ಸೊ ನಿಮಗೆ ಈ ಫೆಬ್ರವರಿ ತಿಂಗಳು ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳಬೇಕು. ಸೊ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. Thank you very much.